ಮತ್ತೆ ನಮ್ಮ ಹುಡುಗರು ಏನಿಲ್ಲ ಅಂದ್ರೆ ಒಂದು ಎಂಟು ಜನ ಗಾಡಿ ತಗೊಂಡ್ಬಂದಿದೀವಿ. ಇವಾಗ ನೋಡ್ಬೇಕಂತ ಇದ್ರ ಬಗ್ಗೆ ತಿಳ್ಕೊಳಕಂತೆಲ್ಲ ಬಂದಿದೀವಿ.
ಯಾವ ತರ ನಡೆಸ್ತಾ ಇದಾರಂತ ನಾವೆಲ್ಲ ಒಳಗೋಗಿ ನೋಡ್ಬೇಕಂತ ಹೇಳಿ ನೋಡ್ತಾ ಇದೀವಿ.
ನಾವು Janasnehi Ashrama ನಾವು ಯಾವ್ದೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ, ಇದು ಅವ್ರು ಯಾವ ರೀತಿ ಮೇಂಟೈನ್ ಮಾಡ್ತಿದಾರೋ ಗೊತ್ತಾಗ್ತಿಲ್ಲ.
ನಮಸ್ಕಾರ, ನಾವು ಹೊಸಪೇಟೆ ಖಾನವಸಳ್ಳಿಯಿಂದ ಬಂದಿದ್ದೀವಿ, ಕೂಡ್ಲಿಗಿ ತಾಲೂಕು. ಜನಶ್ರೀ ಆಶ್ರಮಕ್ಕೆ ಫಸ್ಟ್ ಟೈಮ್ ಬಂದಿದ್ದೀವಿ.
ಸರ್, ಕೂಡ್ಲಿಗಿ ತಾಲೂಕು, ವಿಜಯನಗರ ಡಿಸ್ಟಿಕ್ ನಾವು ಬಂದಿರೋದು. ನಾವು Janasnehi Ashrama ನಾವು ಯಾವ್ದೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ, ಇದು ನಮಗೆ ಅದ್ಭುತ ಅನಿಸುತ್ತೆ. ಇಲ್ಲಿ ಬರಕಂಡು ಒಂಥರ ನಮಗೆ ಇಲ್ಲಿ ನೋಡ್ತಾ ಇದ್ರೆ ನಮಗೆ ಒಂಥರ ಇದು ನಮಗೆ ಒಂಥರ ರೋಮಾಂಚನ ಆಗುತ್ತೆ. ನಾವು ವಯಸ್ಸಾಗಿರೋ ಒಬ್ರು ಇಬ್ಬರು ನೋಡ್ಕೊಳಕ್ಕೆ ಕಷ್ಟ ಆಗುತ್ತೆ. ಇಷ್ಟು ಜನ ನೂರ ನಲವತ್ತರಿಂದ ನೂರ ಅರವತ್ತು ಜನ ಮೇಂಟೈನ್ ಮಾಡ್ತಿದ್ದಾರೆ. ಒಂದು ದಿನ ನಾವು ನಾವು ಊಟದ್ದಾತು ಇನ್ನೊಂದಾತು ನಾವು ಎಲ್ಲಿಗಾನ ಹೋದ್ರೆ ಅದನ್ನ ಎಕ್ಸ್ಪೆಕ್ಟೇಷನ್ ಮಾಡೋದೇ ಕಷ್ಟ ಆಗುತ್ತೆ. ಅಷ್ಟ್ರಾಗೆ ಇಷ್ಟು ಜನನ್ನ ಒಂದ್ ಸ್ವಲ್ಪ ಮಂದ ಬುದ್ಧಿ ಅಂದ್ರೆ ಚಿಕ್ಕ ಮಕ್ಕಳು, ಇವಾಗ ವಯಸ್ಸಾದವರು ಅದನ್ನೆಲ್ಲ ನೋಡ್ತಾ ಇದ್ರೆ ನಮಗೆ ಇಲ್ಲೊಂಥರ ರೋಮಾಂಚನ ಅನ್ಸುತ್ತೆ. ಇವ್ರನ್ನೆಲ್ಲ ಮೇಂಟೈನ್ ಮಾಡ್ತಾ ಇರೋದು, ಈ ಊಟದ್ದಾತು ಇದೆಲ್ಲ. ಇವಾಗ ಟೈಮ್ ನೋಡಿ, ಇವಾಗ ಏನಿಲ್ಲ ಅಂದ್ರು ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ಹನ್ನೊಂದು ಹನ್ನೆರಡು ಗಂಟೆ ಆಗ್ಬೋದು. ಇದೆಲ್ಲ ಕ್ಲೀನಿಂಗ್ ಆಯ್ತು, ಅವ್ರ ಮೇಂಟೆನೆನ್ಸ್ ಆಯ್ತು, ಇದನ್ನ ನೋಡಿಬಿಟ್ರೆ ಅವ್ರು ಯಾವ ರೀತಿ ಮೇಂಟೈನ್ ಮಾಡ್ತಿದಾರೋ ಗೊತ್ತಾಗ್ತಿಲ್ಲ. ಅದ್ಭುತ ಅನ್ಸುತ್ತೆ ಸರ್. ನಮ್ಮ ಇವ್ರು ಅಂಜಿನಪ್ಪರ್ ಅಂತಿದಾರ, ಒಂದೆರಡು ಮಾತಾಡ್ತಾರ.
ನಮಸ್ಕಾರ, ನಾವು ಖಾನವಸಳ್ಳಿಯಿಂದ ಬಂದಿದ್ದೀವಿ, ಕೂಡ್ಲಿಗಿ ತಾಲೂಕು, ವಿಜಯನಗರ ಡಿಸ್ಟಿಕ್ ಇಂದ. ನಾವು ಇಲ್ಲಿ ಅಣ್ಣರ ಹತ್ರ ಬಂದು ಹೋಗೋಣ ಅಂತ ಒಂದು ಎರಡ್ ಮೂರ್ ಸಲ ಅನ್ಕೊಂಡಿದ್ವಿ, ಬರಕ್ ಟೈಮ್ ಸಿಕ್ಕಿಲ್ಲ. ಇವತ್ತು ಕೂಡಿ ಬಂದಿದೆ ಟೈಮು, ಹಂಗಾಗಿ ಬಂದಿದ್ವಿ. ಶನಿಮಾತ್ಮನ ಆಶೀರ್ವಾದ ತಗೊಂಡಿದ್ವಿ. ಇಲ್ಲಿ ಅಣ್ಣರು ಯಾವ ತರ ನಡೆಸ್ತಾ ಇದಾರಂತ ನಾವೆಲ್ಲ ಒಳಗೋಗಿ ನೋಡ್ಬೇಕಂತ ಹೇಳಿ ನೋಡ್ತಾ ಇದೀವಿ. ಯಾಕಂದ್ರೆ ಇವ್ರೆಲ್ಲ ದೇವ್ರ ಮಕ್ಕಳು, ಅವ್ರಿಗೆಲ್ಲ ಅಷ್ಟು ಒಂದು ಇದರಿಂದ ನೋಡ್ಕೊಂತ ಇದಾರಂದ್ರೆ ದೇವ್ರು ರೂಪದಲ್ಲೇ ಅಣ್ಣರಿಗೆ ಒಂದು ದೇವರೇ ಒಂದು ಆಶೀರ್ವಾದ ಮಾಡಿ.
ಇವಾಗ ಹೊಸದಾಗ ಏನ್ ಮಾಡ್ಕೊಂತಿದಾರೋ ಅದು ಇನ್ನೂ ಸ್ವಲ್ಪ ಚೆನ್ನಾಗ್ ನಡೀಲಿ, ಇನ್ನೂ ಸ್ವಲ್ಪ ಅಭಿವೃದ್ಧಿ ಕಾರ್ಯ ಆಗ್ಲಿ, ಇದಕ್ಕೆ ಧನ ಸಹಾಯ ಇನ್ನೂ ಸ್ವಲ್ಪ ಎಲ್ಲ ಕಡೆಯಿಂದನೂ ಒಂದ್ ಸ್ವಲ್ಪ ಚೆನ್ನಾಗಾಗ್ಲಿ. ಇದು ಇವಾಗ ನೂರ ನಲವತ್ತರಿಂದ ನೂರ ಅರವತ್ತು ಜನ ಇರೋರು, ಇನ್ನೂ ಸ್ವಲ್ಪ ಇನ್ನ ದೊಡ್ಡ ಮಟ್ಟಕ್ಕೆ ಬೆಳೀಲಿ.
ಇನ್ನ
ಇದು ಇದೆಯಲ್ಲ ನಮಗೆ ಒಂದ್ ಸ್ವಲ್ಪ ವೃದ್ಧಾಶ್ರಮ ಚಿಕ್ಕ ಮಕ್ಕಳನ್ನ ಮೇಂಟೈನ್ ಮಾಡ್ದಂಗ್ ಮಾಡೋದು ಬಹಳ ಕಷ್ಟ. ಇದ್ರ ಮುಂದ ಹ್ಯಾಂಡಿಕ್ಯಾಪ್ಸ್ ಒಂಥರ ಬಹಳ ಮಂದ ಬುದ್ಧಿ ಇರೋರು ಇರ್ತಾರೆ, ಅವ್ರಿಗೆಲ್ಲ ಒಂದ್ ಸ್ವಲ್ಪ ಅನುಕೂಲ ಆಗ್ಲಿ, ಇದು ಒಂದ್ ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಬೆಳೀಲಿ. ಮತ್ತೆ ನಮ್ಮ ಹುಡುಗರು ಏನಿಲ್ಲ ಅಂದ್ರೆ ಒಂದು ಎಂಟು ಜನ ಗಾಡಿ ತಗೊಂಡ್ಬಂದಿದೀವಿ.
ಇವಾಗ ನೋಡ್ಬೇಕಂತ ಇದ್ರ ಬಗ್ಗೆ ತಿಳ್ಕೊಳಕಂತೆಲ್ಲ ಬಂದಿದೀವಿ.
ತುಂಬಾ
ಇದೇ ತರ ಈಗ ಬರ್ತೀವಿ, ಇನ್ನೂ ನೆಕ್ಸ್ಟ್ ಇನ್ನೊಂದು ಬರ್ತೀವಿ ನೆಕ್ಸ್ಟ್.
ಮತ್ತೆ ನಮ್ಮ ಹುಡುಗರೆಲ್ಲ ಮಾತಾಡ್ತಿದಾರ.
ತುಂಬಾ
ಇದು ಈ ಈ ತರ ಅಲ್ದಲೆ ಇದ್ರ ಇದ್ರ
ಇದೇ ತರ ಇನ್ನೂ ಒಂದು ಹತ್ತು ಇಪ್ಪತ್ತು ಜನ ಏನೋ ಹೆಚ್ಚಿಗೆ ಇದ್ರು ಅಣ್ಣಗ ಒಂದು ಇದು ಶಕ್ತಿ ಕೊಡ್ಲಿ ದೇವ್ರು, ಅವ್ರಿಗೆ ಏನೋ ಸ್ವಲ್ಪ ಎಲ್ಲ ಆಶೀರ್ವಾದ ಮಾಡ್ಲಿ ಅಂತ ನಾವು
ಇನ್ನೊಂದು ನಾವು ನಮ್ ಕೈಲಾದ ಮಟ್ಟಿಗೆ ನಾವು ಸಹ- ಸಹಾಯ ಮಾಡಕಂತ ಬಂದಿದ್ದೀವಿ. ಮತ್ತೆ ಇದೇ ತರನೇ ಎಲ್ರು ಒಂದ್ ಸ್ವಲ್ಪ ತಿಳ್ಕೊಂಡು ಒಂದ್ ಸ್ವಲ್ಪ ಧನ ಸಹಾಯ ಮತ್ತೆ ಇದನ್ನೆಲ್ಲ ಸ- ಅಭಿವೃದ್ಧಿ ಕಾರ್ಯ ಹ.
ನೀವು ನೀವು ಈ ವಿಡಿಯೋ ಯಾರ್ಯಾರು ನೋಡ್ತೀರಿ ಎಲ್ಲಾರು ಸಹಾಯ ಮಾಡ್ರಿ, ನಿಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡ್ರಿ ಅವ್ರಿಗೊಂದು.
ಧನ ಸಹಾಯ ಮಾಡಿ ಮತ್ತೆ ಎಷ್ಟಾಗುತ್ತೆ ಅದು ಕೈ ಇವಾಗ ಪಕ್ಕದೂರರೇ ಆಯ್ತು, ಸ್ವಲ್ಪ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡಿದ್ರೆ ಅದು ಇನ್ನೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಎಲ್ಲರಿಗೂ.
ನೋಡ್ರಿ ಇಲ್ಲೆಲ್ಲ ಯಾವ ತರ ಎಲ್ಲ ಇದಾರೆ, ಎಲ್ಲ ಯಾವ ತರ ಪೇಷಂಟ್ ಇದಾರೆ, ಯಾವ ತರ ಪಾಪ ಎಲ್ಲ ವಯಸ್ಸಾದವ್ರು ಇದಾರೆ.
ಇಲ್ಲಿ ನೋಡ್ರಿ, ತುಂಬಾ ಎಷ್ಟು ಚೆನ್ನಾಗಿ ಇದೆ.
ಎಲ್ಲರಿಗೂ ಈ ತರ ಇದ್ದಾಗ ಎಲ್ಲರೂ ಅವ್ರನ್ನ ಎಷ್ಟು ಯೋಗಕ್ಷೇಮ ನೋಡ್ಕೊಂತ ಇದಾರೆ ಅಂದ್ರೆ ನಮಗೂ ಒಂಥರ ಭಾರಿ ಸಂತೋಷ ಆಗ್ತೈತಿ. ಆ ಇನ್ನು ಇದೇ ತರ ಎಲ್ಲ ಒಂದ್ ಸ್ವಲ್ಪ ಎಲ್ಲ ಅಭಿವೃದ್ಧಿ ಆಗ್ಲಿ, ಇನ್ನೂ ದೇವ್ರ ಆಶೀರ್ವಾದ ಕೊಡ್ಲಿ ಅಣ್ಣಗೆ.
ದೇವ್ರ ಯೋಗೇಶ್ವರನ ಶಕ್ತಿ ಕೊಡ್ಲಿ, ದೇವ್ರ ಆಶೀರ್ವಾದ ಕೊಡ್ಲಿ, ನಾ ದೊಡ್ಡ ಮಟ್ಟ ಅಣ್ಣ ಬೆಳಿಬೇಕು.
ನಮಸ್ಕಾರ, ನಾವು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಕಾನವಸಹಳ್ಳಿಯಿಂದ ಬಂದಿದ್ದೀವಿ. ಇಲ್ಲಿ ಬರೋ ಉದ್ದೇಶ ಏನಂದ್ರೆ, ನಾವು ಇನ್ಸ್ಟಾಗ್ರಾಮ್ ನಲ್ಲಿ ನೋಡ್ತಿದ್ವಿ ಇದನ್ನ, ಈ ತರ ಸಾಕ್ತಿದ್ದಾರೆ ಹಿಂಗೆಲ್ಲ ಅಂತೇಳಿ. ಯಾವ ರೀತಿ ಇರ್ತದೆ ನಮ್ಮ ಮನೆಗೆ ನಮ್ಮ ಮಕ್ಕಳು ಒಂದ್ ಸ್ವಲ್ಪ ಆಟ ಮಾಡಿದ್ರೆ ನಾವು ಹೊಡಿಯೋದು ಬಡಿಯೋದು ಮಾಡ್ತೀವಿ. ಆದ್ರೆ ಇಲ್ಲಿ ನೋಡಿದ್ರೆ ದಿಗ್ಭ್ರಮೆ ಆಕತ್ತೆ. ಯಾಕಂದ್ರೆ ಒಬ್ಬೊಬ್ರು ಒಂದೊಂದ್ ತರ ಇದ್ದಾರೆ. ಅವ್ರನ್ನೆಲ್ಲ ಹ್ಯಾಂಡಲ್ ಮಾಡಿ ಈ ತರ ಊಟದ ವ್ಯವಸ್ಥೆ ಈ ತರ ಎಲ್ಲ ಮಾಡಿದಾರೆ ಅಂದ್ರೆ ರಿಯಲಿ ಗ್ರೇಟು. ನಮ್ಮ ಮನೆಗೆ ಯಾರೋ ಒಂದ್ ನಾಲ್ಕು ಜನ ನೆಂಟರು ಒಂದ್ ಮೂರ್ ದಿನ ಉಳ್ಕೊಂಡ್ರೆ ಅವ್ರು ಹೆಂಗಪ್ಪ ಊಟ ಹಾಕೋನು, ಹೆಂಗಪ್ಪ ಇದು ಮಾಡೋಣ ಅನ್ನೋದೊಂದು ನಮ್ಮ ಮನೋಭಾವನೆ ಬರ್ತದೆ. ಆದ್ರೆ ನೂರ ನಲವತ್ತರಿಂದ ಟೋಟಲ್ ಒಂದು ನೂರ ಎಂಬತ್ತು ಜನ ತಕನ ಇದ್ದಾರೆ. ಅದು ಎಲ್ಲ ವಯಸ್ಸಾದವರು. ಈ ತರ ಇವರು ಶಾಂತ ರೀತಿಯಿಂದ ಹ್ಯಾಂಡಲ್ ಮಾಡ್ತಿದಾರೆ ಅಂದ್ರೆ ರಿಯಲಿ ಗ್ರೇಟು. ನಾವೆಲ್ಲೋ ಗೋವಾ ಹೋದ್ವಿ, ನಾವೆಲ್ಲೋ ಅಲ್ಲಿ ಹೋದ್ವಿ ಅಂತೇಳಿ ನಾವು ಟೂರ್ ಮಾಡಿ ಖರ್ಚು ಮಾಡೋದ್ಕಿಂತ ಇಂಥದ್ದು ಬಂದು ಒಂದು ನಮ್ಮ ಹತ್ರ ಒಂದು ನೂರು ರೂಪಾಯಿ ಐತಂದ್ರೆ ಒಂದು ಐವತ್ತು ರೂಪಾಯಿ ಕೊಟ್ರೆ ಇಲ್ಲಿ ನಮ್ಗೆ ಎಷ್ಟು ಸಾರ್ಥಕತೆ ಆಕತ್ತಂದ್ರೆ ನಮ್ಮ ಮೈಂಡೇ ದಿಗ್ಭ್ರಮೆ ಆಕತೆ. ತಿರ್ಗಿ ನಮ್ಮ ತಂದೆ ತಾಯಿನ ನಾವ್ ಹೆಂಗ್ ನೋಡ್ಕೊಂಬೇಕು, ಅನಾಥಾಶ್ರಮ ಕಳಿಸ್ಬಾರ್ದು ಅನ್ನೋದು ನಮ್ಮ ಮನೋಭಾವನೆ ಬರ್ತತೆ. ರಿಯಲಿ ಬಹಳ ಗ್ರೇಟ್ ಯೋಗೇಶ್ ಅಣ್ಣರಿಗೆ, ಜನಸ್ನೇಹಿ. ಇಲ್ಲಿ ಬಂದಿರೋದಕ್ಕೆ ಒಂದು ಮನಸ್ಸು ಏನಾಗುತ್ತೆ ಅಂದ್ರೆ ನಮ್ಗೊಂಥರ ಚಂಚಲ ಆಗುತ್ತೆ. ಏನಪ್ಪ ಇಷ್ಟು ಮೇಂಟೆನೆನ್ಸ್ ಮಾಡ್ತಾರಂದ್ರೆ ಹೆಂಗ್ ಇವ್ರದ್ದು ಕೆಪಾಸಿಟಿ, ಇವ್ರದ್ದು ಹೆಂಗ್ ಮೆಂಟಾಲಿಟಿ ಅನ್ನೋದೊಂದು ಇದೈತೆ. ಬಹಳ ರಿಯಲಿ ಗ್ರೇಟು. ಎಲ್ಲರೂ ದಯವಿಟ್ಟು ಹೇಳ್ತೀನಿ ಹೇಳೋದು ಏನಂದ್ರೆ, ನಿಮ್ ಕೈಲಾಗದ ಎಷ್ಟಾಗತ್ತೋ ಅಷ್ಟು ಸಹಾಯ ಮಾಡಿ ಇಲ್ಲಿ. ಯಾಕಂದ್ರೆ ಉಪಯೋಗ ಐತೆ, ನಾಲ್ಕು ಜನಕ್ಕೆ ಉಪಯೋಗ ಆಗಂತ ರೀತಿ ನಾವು ಮಾಡೋಣ ಅಂತ ಕೇಳ್ಕಂತ ನಮಸ್ಕಾರ.
ಇನ್ನು ಕೆಲವ್ರು ಹೇಳ್ತಾರೆ, ಕೆಲವ್ರು ಏನ್ ಹೇಳ್ತಾರೆ ಅಂದ್ರೆ, ಏ ಅವ್ರದ್ದೇನ್ ಬಿಡು, ಸುಮ್ನೆ ಹಿಂಗ್ ಲೈಕಿಗೋಸ್ಕರ ಮಾಡ್ತಾರೆ, ಇಲ್ಲ ಒಂದು ಪ್ರಚಾರಕ್ಕೋಸ್ಕರ ಮಾಡ್ತಾರೆ, ಇಲ್ಲ ಗೋರ್ಮೆಂಟ್ ಕಡೆಯಿಂದ ಅವ್ರು ಕೊಡ್ತಾರೆ ಇವ್ರು ಕೊಡ್ತಾರೆ ಅಂತ ತಿಳ್ಕೊಂಡಿರ್ಬೋದು. ಯಾವ್ದೇ ತರ ಸಹಾಯ ಇರಲ್ಲ ಅವರಿಗೆ. ಆದ್ರೂನು ನೀವು ಯಾವ್ದು ಎಷ್ಟು ನೋಡ್ತೀರೋ ಅಷ್ಟು ಆದಷ್ಟು ಒಂದು ಸಹಾಯ ಮಾಡಿ ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಳ್ತೀವಿ.
ನಾವು ನೋಡಿ ತುಂಬಾ ಇದು ಖುಷಿ ಆಯ್ತು. ಇಂಥ ಆಶ್ರಮ ನೋಡಿದ್ರೆ ನಮ್ಗೆ ತುಂಬಾ ಖುಷಿ ಆಯ್ತು. ಬಟ್ ಜನ ಯಾರು ಬೇಕು ಏನ್ ಬೇಕು ಮಾತಾಡ್ತಾರೆ. ಬಟ್ ಯೋಗೇಶ್ ಅವ್ರಿಗೆ ಶಕ್ತಿ ಕೊಡ್ಲಿ, ದೇವ್ರಿನ ಆರೋಗ್ಯ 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 ಎಲ್ಲ ಕೊಡ್ಲಿ. ಬಟ್ ನಮಗೆ ನೋಡಿ ನಮ್ಗೆ ತರ ದುಃಖ ಆಯ್ತು. ಬಟ್ ಇಂತಂತ ಆಶ್ರಮ ಮಾಡ್ತಾರೆ ಅಂದ್ರೆ ತುಂಬಾ ನೋವಿದೆ. ಶಕ್ತಿ ಆಗ್ಲಿ, ಇನ್ನ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅಣ್ಣ. ಜನ ಬಟ್ ಎಲ್ಲಿ ಕೇಕ್ ಕಟ್ ಮಾಡಿ ಅನ್ನಷ್ಟಾಗಿ ವೇಸ್ಟ್ ಮಾಡ್ಬಿಡ್ರಿ. ಇಂಥ ಕಡೆ ಬಂದ್ಬಿಟ್ಟು ಸಹಾಯ ಮಾಡ್ರಿ, ಒ- ಒಳ್ಳೇದಾಗುತ್ತೆ.
ತಿಂದು ಮಜಾ ಮಾಡ್ರಿ.
ಪಟಾಕಿ ಹೊಡಿಯೋದು, ಏನೇನೋ ಇದು
ಪಟಾಕಿ ಹೊಡೆಯೋದು ಆ ಥರ ಎಲ್ಲ ಮಾಡಕ್ ಹೋಗ್ಬೇಡ್ರಿ,
ವಾಯು ಮಾಲಿನ್ಯ.
ಮಾಡೋದು, ಇದು ಮಾಡ್ತೀರಿ ಅಂತ ಮಾಡೋ ಬದಲು ಇಲ್ಲಿ ಬಡವರಿಗೆ ಒಂದು ನಿಮ್ ಕೈಲಾದಷ್ಟು ಇಲ್ಲಿ ಕೊಟ್ರೆ ನೆನೆಸ್ಕೊಂಡು ಒಂದು ಸಹಾಯ ಇರುತ್ತೆ.
ಮಾಡಬೇಡಿ. ಇಲ್ಲಿ ಬಂದ್ಬಿಟ್ಟು ಅಂತ ಸಹಾಯ ಮಾಡ್ರಿ. ನಮ್ಮ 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 ಯೋಗೇಶನಿಗೆ ಆರೋಗ್ಯ ಆಯುಸ್ ಕೊಟ್ಟು ನೂರು ವರ್ಷ ಚೆನ್ನಾಗಿ ಬಾಳಿ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳಿಬೇಕಂತ ಆಶೀರ್ವಾದ. ಯೋಗೇಶನಿಗೆ ಜೈ, ಯೋಗೇಶನಿಗೆ, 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 ಯೋಗೇಶನಿಗೆ,
ಸರ್, ತಿಂಗ್ಳಿ ತಿಂಗಳಿಗೆ ಐದಾರು ಪಾರ್ಟಿ ಕುಡಿಯೋದು ತಿನ್ನೋದು ಮಜಾ ಮಾಡೋದ್ರಾಗ
ಇವ್ರಿಗೆ ಏನಂದ್ರೆ
ಯೋಗೇಶನಿಗೆ.
ಯೋಗೇಶ್ ಅಣ್ಣರ್ಗೆ.
ತುಂಬಾ ದೊಡ್ಡ ಮನ್ಸು ಇವರು. ಈಗ ನಾವು ದೇವ್ರು ಎಲ್ಲೆಲ್ಲೋ ನೋಡ್ತೀವಿ, ಆದ್ರೆ ದೇವ್ರು ಇವತ್ತು ಕಣ್ಮುಂದೆ ಕಾಣ್ತಿದ್ದಾರೆ.
ನಿಜ
ಇವರೇ ನಮಗೆ ನಿಜವಾದ ಸೆಲೆಬ್ರಿಟಿ, ಇವರೇ ನಮಗೆ ನಿಜವಾದ ದೇವ್ರು.
ನೋಡಿ ಅಣ್ಣ, ಎಷ್ಟು ಕಷ್ಟದಲ್ಲಿದ್ದಾರೆ ಪಾಪ, ಅವ್ರಿಗೆಲ್ಲ ಹೆಲ್ಪ್ ಮಾಡಿದ್ರೆ ಆಗಲ್ವಾ?
ಅಲ್ಲ, ಈ ತರ ಹೆಲ್ಪಿಂಗ್ ನೇಚರ್ ಯಾರಿಗೂ ಇರೋದಿಲ್ಲ. ಇನ್ನೊಂದು, ಅವರು ಅವ್ರದೇ ಟೆನ್ಷನ್ ಅಷ್ಟಿದ್ರು ಕೂಡ ಇಷ್ಟು ಈ ಲೆಕ್ಕಾಚಾರಕ್ಕೆ ಮೇಂಟೈನ್ ಮಾಡಿ ಇದು ಮಾಡ್ತಾ ಇದಾರೆ ಅಂದ್ರೆ ಗ್ರೇಟ್ ಅವರು.
ಕಷ್ಟದಲ್ಲಿದ್ದಾರೆ.
ನೋಡಿ, ತುಂಬಾ ಎಲ್ಲ ನಮಸ್ಕಾರ. ಎಲ್ಲ ಚೆನ್ನಾಗಿದ್ದೀರಾ?
ಊಟ ಮಾಡಿದ್ರಾ?
ಎಲ್ಲ ಊಟ ಮಾಡಿದ್ರಾ? ಹಾ, ಎಲ್ಲ ಚೆನ್ನಾಗಿ ಅಂದ್ರೆ ಯೋಗೇಶನಿಗೆ, ಯೋಗೇಶನಿಗೆ.
ಏನ್ ಊಟ ಮಾಡಿದ್ರಿ? ಏನ್ ಊಟ ಮಾಡಿದ್ರಿ? ನೋಡ್ರಿ ಎಂತ ಪಾಪ, ಎಷ್ಟ
ಊಟ ಎಲ್ಲ ಚೆನ್ನಾಗಿದ್ಯಾ?
ಆದ್ರೂ ಬಟ್ ತುಂಬಾ ಇದಿದೆ.
ವ್ಯವಸ್ಥೆ ಎಲ್ಲ?
ಅದ ಆದಷ್ಟು ಜನ ದಯಮಾಡಿ ಕೇಕ್ ಕಟ್ ಮಾಡಿ ವೇಸ್ಟ್ ಮಾಡ್ಕೋಬೇಡಿ. ಅಲ್ಲಲ್ಲಿ ಅನಾಥ ಆಶ್ರಮಗಳಲ್ಲಿ ಬಂದು ಸಹಾಯ ಮಾಡಿ ಅಂತ ನೋಡ್ರಿ.
ಪಾರ್ಟಿ ಕೊಂಡು ಅದು ಮಜಾ ಮಸ್ತಿ
ನೋಡ್ಬಿಟ್ರೆ ನಮಗೆ ಒಂಥರ ದುಃಖ ಆಗುತ್ತೆ. ಬಂದು ಸಹಾಯ ಮಾಡ್ರಿ, ಅನವಶ್ಯಕವಾಗಿ ವೇಸ್ಟ್ ಮಾಡ್ಬೇಡ್ರಿ, ಒಳ್ಳೇದಾಗುತ್ತೆ ಎಲ್ಲರಿಗೂ, ಎಲ್ಲರಿಗೂ ಚೆನ್ನಾಗುತ್ತೆ. ನಮಸ್ಕಾರ. ಆರಾಮ್ ಅಣ್ಣ ಯೋಗೇಶನ್ ಅವರೇ, ತುಂಬಾ ಈ ಮಟ್ಟಿಗೆ ಇನ್ನ ದೊಡ್ಡ ಮಟ್ಟಿಗೆ ನೀವು ಬೆಳೆದು ಸಾವಿರಾರು ನೀವು ಸ್ಫೂರ್ತಿ ಆಗ್ಬೇಕು, ಅದೇ ನಮ್ಮ ಆಸೆ. ಬಟ್ ನೀವು ಇವತ್ತು ನಾವು ರಿಯಲ್ ಆಗಿ ಹೇಳ್ತೇನೆ, ರಿಯಲ್ ಆಗಿ ಯಾರ ಏನ್ ತಪ್ಪು ತಿಳ್ಕೊಳ್ರಿ ನಂಗೆ ಗೊತ್ತಿಲ್ಲ, ಯಾರ ಏನ್ ತಪ್ಪು ತಿಳ್ಕೊಂಡು ಗೊತ್ತಿಲ್ಲ.
ಆ ತರ ಬಿಡು, ಆ ತರ.
ಬಟ್ ನಾವು ನಿಮ್ ನೋಡಿ ನಮಗೂ ಖುಷಿ. ನಾವು ನಿಮ್ಗಿಂತ ದೊಡ್ಡ ಮಟ್ಟಕ್ಕೆ ಬೆಳೆದು ನೀವು ಆಕ್ಕಿಂತ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ತಾವು ಬೆಳೆದು ತನ್ನವನು ಬೆಳೆಸ್ತಿರಲ್ಲ, ಅದು ನಿಮ್ ದೊಡ್ಡ ಗುಣ. ಸೀರಿಯಸ್ ಅಣ್ಣ, ತಾನು ಬೆಳೆದು ತನ್ನವನು ಬೆಳೆಸೋ ಮಟ್ಟಿಗೆ ಬೆಳೆಸ್ತಿದಿರಲ್ಲ, ಅದೇ ನಂಗೆ ನಿಜವಾಗ್ ನಂಗೆ ಈ ತರ ಇವತ್ತು ನನಗೆ ನೋಡಿದ್ರೆ ನನಗೆ ಕಣ್ಣೀರ್ ಬಂತ ಸೀರಿಯಸ್.
ಅಲ್ಲ, ಟ್ಯಾಬ್ಲೆಟ್ಸ್ ಆತು, ಮೆಡಿಸಿನ್ ಆತು,
ಎಲ್ಲ
ಅಣ್ಣ,
ಇನ್ನೊಂದಾತು, ಮತ್ತೆ ಐದು ಬೋಲ
ಪ್ರತಿ ಒಂದು ವಿಚಾರಗಳನ್ನು
ಮನೆಗೆ ಮಕ್ಕಳು ಆಟ ಮಾಡ್ತಾವೆ,
ಸಮನಾಗಿರಲ್ಲ, ಐದು
ನೋಡಿ ನಮಗೆ
ಏನಾಗೈತೆ ಏನಪ್ಪ ಸತನ ಸಾಯಿ
ತಂದೆ ತಾಯಿಗಳನ್ನು ಅನಾಥಾಶ್ರಮ ಸೇರಿಸ್ಬೇಡ ದಯಮಾಡಿ. ನಾನು ಮನವಿ ಮಾಡ್ಕೊಂತೇನೆ.
ಸೇರ್ಸೋದಲ್ಲ, ಅವ್ರ ಭಾವನೆಗೆ ಬರಬಾರ್ದು.
ಅಲ್ಲ
ಇನ್ನೊಂದೇನ್ ಗೊತ್ತಾ, ಅಷ್ಟ್ರ ಮಟ್ಟಿಗೆ ಅವ್ರು ಸಾಕ್ಲೆ ಅಂತಂದು.
ಅದಕ್ಕೆ ಹೇಳ್ತಾರೆ, ದಯಮಾಡಿ
ಹೌದೌದು.
ಇನ್ ಒಂದ್ಸತಿ ಇಲ್ಲಿ ವಿಸಿಟ್ ಕೊಟ್ರೆ ಯಾರು
ನಾನು ಒಂದು ಮನವಿ ಮಾಡ್ತಾ ಇದ್ದೀನಿ, ಯಾರು ದಯಮಾಡಿ ತಂದೆ ತಾಯಿನ ಅನಾಥಾಶ್ರಮ ದೂರ ತಳ್ಳಬೇಡ್ರಿ. ಎಷ್ಟೇ ನೋವಿದ್ದು ಮಕ್ಕಳ ಜೊತೆ ಪ್ರೀತಿ ವಿಶ್ವಾಸ ಮಾಡ್ರಿ. ದಯಮಾಡಿ ತಂದೆ ತಾಯಿ ದೂಕದು ಎಲ್ಲೋ ಬಿಸಾಕೋದು ನೋಡ್ಬಿಟ್ರೆ ನಮಗೆ ತರ ದುಃಖ ಆಗುತ್ತೆ.
ಅಲ್ಲ, ನೀವು ಹುಟ್ಟಿರೋದೇ ಒಂದು ಅದೃಷ್ಟ.
ಅದೃಷ್ಟ,
ಯಾಕಂದ್ರೆ ಅವ್ರ ಹೊಟ್ಟೆ
ಇವತ್ತು
ದೇವ್ರ
ಹುಟ್ಟಿದಂದ್ರೆ ಅದೊಂದು ಅದೃಷ್ಟ ಇರುತ್ತೆ,
ಅಣ್ಣರು
ಅದೃಷ್ಟ
ಅದು ನಿಮ್ ಪುಣ್ಯ. ನೀವು ಆ ತರ ಕೆಲಸ ಯಾವ್ದಕ್ಕೂ ಯಾವುದೇ ಕಾರಣಕ್ಕೂ ಮಾಡಕ್ ಹೋಗ್ಬೇಡಿ.
ಅವ್ರು ನಿಮ್ಮನ್ನ ಯಾವ ತರ ಸಾಕಿರ್ತಾರ.
ಮಾಡ್ಬೇಡ್ರಿ.
ನೋಡಿ, ಇನ್ನು ಎಷ್ಟು ದೊಡ್ಡದಾಗಿ ಮಾಡ್ತಾ ಇದ್ದಾರೆ, ಇನ್ನು ಎಷ್ಟು ದೊಡ್ಡದಾಗಿ ಮಾಡ್ತಾ ಇದ್ದಾರೆ.
ಇನ್ನು ಇದಕ್ಕೂ ಇನ್ನು ಜಾಸ್ತಿ ಬೆಳೀಲಿ ನಮ್ಮ ಅಣ್ಣ, ಯಾಕಂದ್ರೆ ಇನ್ನು ಎತ್ತರವಾಗಿ ಬೆಳೀಲಿ, ದೇವ್ರ ಆಶೀರ್ವಾದ ದೇವ್ರ ರೂಪದಲ್ಲೇ ಬಂದಿದ್ದಾರೆ.
ಆ ಶನಿಮಾತ್ಮ ದೇವರು ದೊಡ್ಡ ಮಾಡ್ಬಿಡ್ಬೇಕು ಹಂಗ ಆಸೆ
ಇನ್ನೊಂದು ಹೇಳ್ತೀನಿ, ಐದು ಐದು ಬಳ್ಳು ಸಮನಾಗಿರಲ್ಲ ಅಷ್ಟು.
ಇವತ್ತು ಅಣ್ಣರು ಒಂದು ನೂರ ನಲವತ್ತರಿಂದ ನೂರ ಅರವತ್ತು ಜನನ ಬುದ್ಧಿ ಭ್ರಮಣೆ ಇರೋರು, ತಿರ್ಗಾ ಆಮೇಲೆ ವೃದ್ಧರು, ತಿರ್ಗಾ ಮಾನಸಿಕವಾಗಿ ಅಸ್ತವ್ಯಸ್ತ ಆಗಿರೋರು ಪ್ರತಿಯೊಬ್ಬರನ್ನು ಸಾಕಕತ್ತಾರೆ. ಇದನ್ನೆಲ್ಲ ನೋಡಿದ್ರೆ ನಮ್ಮ ಹತ್ರ ಪಟ್ ಯಾರನೋ ಒಬ್ರು ಮುದುಕರು ಅವರೆಲ್ಲ ಬಂದ್ರೆ ನಮ್ಮ ಹತ್ರ ಇಲ್ದಿದ್ರು ಸಮೇತ ದಾನ ಮಾಡಂತ ನಮಗೆ ಒಂದು ದೊಡ್ಡ ಗುಣ
ಒ- ಒ- ಒಂದ್ ಹೊತ್ತು ಊಟ ಒಂದ್
ಮನ್ಸ ಸೀರಿಯಸ್ ಅಣ್ಣ
ಇಲ್ಲಿ ಬರ್ತಿದೆ.
ಹೊತ್ತು ಊಟ ಕೊಟ್ಟು
ಅಣ್ಣ ಸೀರಿಯಸ್ಲಿ ಅದು ನಿಮ್ಗೆ
ಯಾಕಂದ್ರೆ ನಮಗೆ ನಾವು ಬಂದ್ವಿ ಇವತ್ತು ಮನೆಗೆ ತಂದೆ ತಾಯಿ ವಯಸ್ಸಾದವರಿದ್ರೆ, ತಂದೆ ಈ ವಯಸ್ಸಾಗ್ಬಿಟ್ಟತ್ ವಟಾವಟ ಅಂತಾರೆ, ನನಗೆ ಬಿ ಪಿ ಬರ್ತತೆ, ಶುಗರ್ ಬರ್ತತೆ ಅಂತಾರೆ.
ಸರಿ ಸರ್, ನೋಡಿಲ್ಲ,
ಯಾಕೆ ಬರಬಾರ್ದು ಶುಗರ್ ಬಿ ಪಿ?
ನನಗೆ
ಹಾ, ಇವ್ರಿಗೆ ಯಾಕೆ ಬರಬಾರ್ದು? ಇಷ್ಟು ಜನ ನೂರ ನಲ್ವತ್ತು ಜನ ಇದಾರೆ, ಎಲ್ಲ ಅಲ್ಲಿ ನೋಡಿದ್ರೆ ನಮಗೆ ಒಂಥರ ಶಾಕ್ ಆಗುತ್ತೆ. ಯಾಕೆ ಬರಲ್ಲ ಬಿ ಪಿ ಶುಗರ್?
ಹೌದೌದು, ಈ ಮನೆಯಲ್ಲಿ ಹುಷಾರಿಲ್ಲ ಅಂತ ಔಟರ್ಸ್ ಹಾಕೋದು, ಆ ತರ
ಮನೆಗೇನ ನಮ್ಮ ತಂದೆ ತಾಯಿ ಒಂದ್ ಸ್ವಲ್ಪ
ಒಂದ್ ಟೈಮ್ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ
ಎಲ್ಲ ಮಾಡೋದು.
ಮುರುದುಕ್ರು ಮಾತಾಡೋದು ಹಂಗ ಅನ್ನೋದು ಹಿಂಗ ಅನ್ನೋದು ಮಾಡಿದ್ರೆ ಎಮ್ಮ ಇರಕ್ ನನಗೆ ಬಿ ಪಿ ಬಂದ್ಬಿಡತ್ತಂತೆ.
ಬರಕ್ಕೆ ಹಿಂದೆ ಮುಂದೆ ನೋಡ್ತೀವಿ.
ಯಾಕೆ ಬರಲ್ಲ ಬಿ ಪಿ?
ಹೌದೌದು,
ನಾವಿಲ್ಲಿ ಬಂದೇಟಿ ಖಾಲಿ ಕೈಯಾಗ ಬಂದ್ವಿ, ಖಾಲಿ ಕೈಯಾಗ ಬಂದ್ವಿ.
ಒಂದು ಕಾಯಿಲೆ ಬಂತಂದ್ರೆ ಔಟರ್ಸ್ ಹಾಕೋದು.
ಇದನ್ನೆಲ್ಲ ನೋಡಿದ ಇಟ್ಟಿಗೆ ನಮ್ಮ ಮನಸ್ತಾಪ ಒಂಥರ ಆಗ್ಬಿಡ್ತು. ಇಲ್ಲಿ ಏನಾದ್ರೂ ನಮಗೆ ಒಂದು ಸಣ್ಣ ಸಹಾಯ ಮಾಡ್ಬೇಕಂತೇಳಿ ನಮ್ಮ ಅಮಲಾಪುರದ ಅಂಜನಪ್ಪರು, ನಮ್ಮ ಅವಿನಾಶು, ದೇವರಾಜು, ತಿರ್ಗ ಅಪ್ಪು ಇವರೆಲ್ಲ ಸೇರ್ಕೊಂಡು, ಇಲ್ಲ ಅಣ್ಣ ಇಲ್ಲಿ ಎಲ್ಲೈತೆ ಬೇಕ್ರಿ ಏನಿದೆ ನಮ್ಗೆ ಎಷ್ಟಾಗತ್ತೋ ಅಷ್ಟಂತೇಳಿ ನಾವು ನಾವು ದಾನ ಮಾಡಿರೋದು ಅದು ದಾಖಲೆ ಇರಬಾರ್ದು, ನಾವು ಕೊಟ್ಟು ಬರ್ಬೇಕು.
ಅಲ್ಲ, ನೆಕ್ಸ್ಟ್ ಇನ್ನ ನಮಗಾಗ್ಲಿ ದೇವ್ರು ಇನ್ನು
ನಾಲ್ಕು ಜನ ಇನ್ನ ಕೊಡ್ಬೇಕು.
ನಾವು next
ಹೆಚ್ಚಿನ ಮಟ್ಟಕ್ಕೆ ಅಣ್ಣಗ support ಮಾಡಬೇಕು, ಅಣ್ಣಗ ಆಶೀರ್ವಾದ ಕೊಡಬೇಕು. ಇನ್ನು ನಾವಾಗ್ಲಿ ಹೆಚ್ಚಿನ ಮಟ್ಟಿಗೆ ಸಪೋರ್ಟ್ ಮಾಡ್ಲಿ ಅಂತೇಳಿ ನಾವು
ಸಪೋರ್ಟ್ ಮಾಡ್ತೀವಿ.
next time next
ಎಲ್ಲರಿಗೂ ಒಂದು
ನೆಕ್ಸ್ಟ್ ಟೈಮ್ ಬರ್ತೀವಿ.
time ಇನ್ನ ದೊಡ್ಡ ಮಟ್ಟಿಗೆ
ನಾ ಬರ್ತೀವಿ, ನೆಕ್ಸ್ಟ್ ಬರ್ತೀವಿ.
ಊರ್ ಯಾವ್ದಣ್ಣ?
ಇನ್ನು
ಕೂಡ್ಲಿ ಅಣ್ಣ.
ಕೂಡ್ಲಿಗಿ. ಆ, ಸ್ನೇಹಿತರ ನಮಸ್ಕಾರ. ವಿಶೇಷವಾಗಿ ಇವತ್ತು ಕೂಡ್ಲಿಗಿಯಿಂದ ಎಲ್ಲ ಅಣ್ಣಂದ್ರು
ಕಾನವಸಳ್ಳಿ, ಕೂಡ್ಲಿಗಿ ತಾಲೂಕು
ಕಾನವಸಳ್ಳಿ,
ಬಂದಿರೋದು ಕಾನ ಹೊಸಳ್ಳಿ ಅಂತ, ಆ, ಆ, ವಿಜಯನಗರ ಡಿಸ್ಟಿಕ್ಕು ಕೂಡ್ಲಿ ಆ,
ಕಾನವಸಳ್ಳಿ, ವಿಜಯನಗರ ಡಿಸ್ಟಿಕ್, ಕೂಡ್ಲಿಗಿ ತಾಲೂಕು ಕಾನವಸಳ್ಳಿ.
ಕೂಡ್ಲಿಗಿ ತಾಲೂಕು ಕಾನವಸಳ್ಳಿ.
ತಾಲೂಕು ಕಾನವಸಳ್ಳಿ ಗ್ರಾಮದಿಂದ ಬಂದಿದ್ದಾರೆ. ಬಹಳ ಸಂತೋಷ ಆಗುತ್ತೆ. ಎಲ್ಲರೂ ಪಾಪ ಇಲ್ಲಿ ಬಂದು ದೇವ್ರ ಮಕ್ಕಳ ಜೊತೆ ಒಂದಷ್ಟು ಟೈಮ್ನ ಕಳೆಯೋದಕ್ಕೆ ಆ, ಸಾಧ್ಯ ಆಯಿತು. ಸೊ ಎಲ್ಲ ಆ, ಗ್ರಾಮದವ್ರಿಗೂ ಕೂಡ ಇಲ್ಲಿಂದನೇ ನಾನು ನಮಸ್ಕಾರ ತಿಳಿಸೋಕೆ ಇಷ್ಟಪಡ್ತೀನಿ. ಆದಷ್ಟು ಸಪೋರ್ಟ್ ಮಾಡಿ, ಸಾಧ್ಯವಾದರೆ ಈ ವಿಡಿಯೋನ ಶೇರ್ ಮಾಡಿ. ಇಲ್ಲಿರ್ತಕ್ಕಂಥ ಎಲ್ಲ ರಿಯಾಲಿಟಿ ಅಂದ್ರೆ ಏನು ಒಳಗಡೆ ವಾಸ್ತವ್ಯ ಸತ್ಯ ಇದೆ ಅದನ್ನೆಲ್ಲ ಇವರು ನೋಡಿ ಒಂದು ವಿಡಿಯೋ ಮಾಡಿದ್ದಾರೆ. ಸೊ ಇಷ್ಟ ಆದರೆ ದಯವಿಟ್ಟು ವಿಡಿಯೋ ಶೇರ್ ಮಾಡಿ, ಎಲ್ರಿಗೂ ಒಳ್ಳೇದಾಗಲಿ. ನಿಮ್ಮ ಕೈಲಾದಷ್ಟು ಸಪೋರ್ಟ್ ಮಾಡಿ. ಶನೇಶ್ವರ ಎಲ್ರಿಗೂ ಒಳ್ಳೇದು ಮಾಡಲಿ. ನಿಮಗೂ ಧನ್ಯವಾದ. Thank you, thank you, thanks, thanks.